ಜೈ ಶ್ರೀಕೃಷ್ಣ. ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಹಾಗೆಯೇ ಹರಿಕಥಾಮೃತ ಸಾರದಲ್ಲಿ ಬೃಹತ್ ತಾರತಮ್ಯ ಸಂಧಿ ಇಪ್ಪತ್ತೊಂದನೇ ಸಂಧಿಯಲ್ಲಿ ತಮಗೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ರೆಡಿನಮ್ಮ? ತಮ್ಮ ಹೆಸರು ಹೇಳಬೇಕು.
ಅನಿತಾ ನಾರಾಯಣಮೂರ್ತಿ ದೇಶಪಾಂಡೆ.
ಅನಿ ಅನಿತಾ ನಾರಾಯಣಮೂರ್ತಿ ದೇಶಪಾಂಡೆ.
ನಾರಾಯಣಮೂರ್ತಿ ದೇಶಪಾಂಡೆ ದೇಶಪಾಂಡೆ.
ಜೋರಾಗಿ ಜೋರಾಗಿ.
ತಾವು ಅನಿತಾ ನಾರಾಯಣ್
ಅನಿತಾ ನಾರಾಯಣಮೂರ್ತಿ ದೇಶಪಾಂಡೆ.
ಓಕೆ. ತಾವು ಎಲ್ಲಿಂದ ಬಂದಿದ್ದೀರಾ?
ಮತ್ತಿಕೆರೆಯಲ್ಲೇ ಇರೋದು.
ಮತ್ತಿಕೆರೆಯಲ್ಲೇ ಇರೋದಾ? ಏನು ಮಾಡ್ಕೊಂಡಿದ್ದೀರಾ?
I am home maker.
Home, ಹಾಂ, ಅಷ್ಟೇ.
ನಾನು ನಾನು ಯೋಗ ಟೀಚರ್.
ಮತ್ತೇನಾರು ತಮ್ಮ ಒಂದು ಮತ್ತೆ ಹೇಳ್ರಿ, ಯೋಗ ಟೀಚರ್ ಇದ್ದೀರಿ, ದೊಡ್ಡದ್ರಿ ಅದು.
ಯೋಗ ಟೀಚರ್.
ಯಾಕಂದ್ರೆ ಮನಸ್ಸನ್ನು ಕಂಟ್ರೋಲಲ್ಲಿ ಇಡಲಿಕ್ಕೆ ಯೋಗ ಬೇಕಲ್ವಾ? ಆ ಯೋಗದಿಂದ ಮನಸ್ಸನ್ನು ಕಂಟ್ರೋಲಲ್ಲಿ ಇಟ್ಟು ಆ ಮನಸ್ಸನ್ನು ದೇವರ ಹತ್ರ ಹಾಕಲಿಕ್ಕೆ ಉಪಯೋಗ ಆಗುತ್ತಲ್ವಾ?
ಹೌದು ಹೌದು.
ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲ ತಮಗೆ? ಯಾರೆಲ್ಲರ ಆವೇಶಾವತಾರಗಳನ್ನು ನಾವು ಭಕ್ತಿಪೂರ್ವಕವಾಗಿ ಸರ್ವಕಾಲದಲ್ಲಿಯೂ ಸ್ಮರಿಸಬೇಕು?
ಹರಿಸಿರಿ ವಿರಿಂಚೀರ ನಿರ್ಜ ಮುಖ ನಿರ್ಜರರನ್ನು ಸ್ಮರಿಸಬೇಕು.
ಹ್ಞೂ ಹಾಂ,
ಅಂದರೆ ಶ್ರೀಮನ್ ನಾರಾಯಣನ ನೆನೆಸಬೇಕು, ಸ್ಮರಿಸಬೇಕು ಅಂತ.
ಇನ್ನೊಂದ್ಸಲಿ ಹೇಳ್ಬಿಡಿ, ಇನ್ನೊಂದ್ಸಲಿ ಹೇಳ್ಬಿಡಿ.
ಸ್ವಲ್ಪ ಸ್ವಲ್ಪ ಜೋರಾಗಿ ಹೇಳ್ಬೇಕಮ್ಮ, ಇಲ್ಲಿ ಕೇಳಬೇಕಂದ್ರೆ ಸ್ವಲ್ಪ ಜೋರಾಗಿರ್ಬೇಕು.
ಹಾಂ ಹೇಳಿ.
ಹರಿಸಿರಿ ಮುಖ ನಿರ್ಜರರನ್ನು, ಹರಿಸಿರಿ ನಿರ್ ಮುಖ ನಿರ್ಜರ
ಹಾಂ ಹಾಂ, ವಿರಿಂಚ್ ಹಾಂ ವಿರಂಚೀರಿ ಕರೆ ಹೇಳಿದ್ರಿ ನೀವು, ವಿರಿಂಚೀರಿ ಮುಖ ನಿರ್ಜರರ ಹಾಂ ಆವೇಶಾವತಾರಗಳನ್ನು ನಾವು ಸ್ಮರಿಸಬೇಕು ಅಂತ ಸರಿಯಾದ ಉತ್ತರ.
ಹರಿಸಿರಿ ವಿರಂಚೀರಿ ಮುಖ ನಿರ್ಜರರನ್ನು ಮುಖ ನಿರ್ಜರರನ್ನು ಸ್ಮರಿಸಬೇಕು. ಆವೇಶ
ಇಲ್ಲಿ ನೋಡಿ, ಯಾರೆಲ್ಲರ ಆವೇಶಾವತಾರಗಳನ್ನು ನಾವು ಭಕ್ತಿಪೂರ್ವಕವಾಗಿ ಅಲ್ವಾ ಸರ್ವಕಾಲದಲ್ಲಿಯೂ ಸ್ಮರಿಸಬೇಕು ಅಂತ ಕೇಳಿದ್ರೆ ಹರಿ ಸಿರಿ ವಿರಿಂಚೀರ ಮುಖ
ಸಿರಿ ವಿರಂಚೀರ.
ವಿರಂಚೀರ ಮುಖ ನಿರ್ಜರರನ್ನು.
ನಿರ್ಜರರ ಎಲ್ಲ ನಾವು ಸ್ಮರಣೆಯನ್ನು ಭಕ್ತಿಪೂರ್ವಕವಾಗಿ ಮಾಡ್ಕೋತಕ್ಕದ್ದು ಅಂತ ಆರ್ಡರ್.
ಹೌದು.
ಓಕೆ, ಮುಂದಿನ ಪ್ರಶ್ನೆ ತಮಗೆ. ಪ್ರಕೃತಿಗೆ ಸಮಾನ ರೆರಿ ಸಮಾರ ಸಾರಿ ಪ್ರಕೃತಿಗೆ ಸಮಾನರೆನಿಸುವರು ಯಾರಲ್ಲಿ ದೊರಕಲಾರರು? ಇನ್ನೊಂದ್ಸಲಿ ಕೇಳಲೆ, ಪ್ರಕೃತಿಗೆ ಸಮಾನರೆನಿಸುವರು ಯಾರಲ್ಲಿ ದೊರಕಲಾರರು?
ಮುಕ್ತ ಮುಕ್ತ ಸುರರಲ್ಲಿ ದೊರಕಲಾರರು.
ಹಾಂ, ಮುಕ್ ಮುಕ್ತ ಮುಕ್ತ ಸುರರಲ್ಲಿ ದೊರಕಲಾರರು.
ಮುಕ್ತ ಮುಕ್ತ ಸುರರಲ್ಲಿ ದೊರಕಲಾರರು.
ಸರಿಯಾದ ಉತ್ತರ.
ಜೋರಾಗಿ ಇನ್ನೊಂದ್ಸಲ.
ಇನ್ನು ಪ್ರಕೃತಿಗೆ ಸಮಾನರೆನಿಸುವರು ಯಾರಲ್ಲಿ ದೊರಕಲಾರರು ಅಂತಂದರೆ ಮುಕ್ತ ಮುಕ್ತ ಸುರರಲ್ಲಿ ದೊರಕಲಾರರು ಅಂತ ಹೇಳಿದರೆ ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ.
ಮುಕ್ತ ಸುರರಲ್ಲಿ ದೊರಕಲಾರರು.
ಸೃಷ್ಟಿಯನ್ನು ಮಾಡುವ ಉದ್ದೇಶಕ್ಕಾಗಿ ಪರಮಾತ್ಮನನ್ನು ಸ್ತೋತ್ರ ಮಾಡಿದ ಲಕ್ಷ್ಮೀದೇವಿಯವರ ರೂಪವು ಯಾವುದು? ಇನ್ನೊಂದ್ಸಲ ಕೇಳ ಕೇಳ
ಲಕ್ಷ್ಮೀ ಲಕ್ಷ್ಮೀ ದೇವಿಯ ರೂಪ ಅಂಭ್ರಣಿ ರೂಪ.
ಹಾಂ, ಅಂಬೃಣಿ ರೂಪವು ಸರಿಯಾದ ಉತ್ತರ.
ಅಂಭ್ರಣಿ ರೂಪ.
ಇನ್ನೊಂದು
ಸೃಷ್ಟಿಯನ್ನು ಮಾಡುವ ಉದ್ದೇಶಕ್ಕಾಗಿ ಪರಮಾತ್ಮನನ್ನು ಸ್ತೋತ್ರ ಮಾಡಿದ ಲಕ್ಷ್ಮೀದೇವಿಯರ ರೂಪ ಯಾವುದಂದ್ರೆ ಅಂಭೃಣಿ ರೂಪ ಅಂತ ಹೇಳಿದರೆ ಉತ್ತರ ಸರಿಯಾಗಿದೆ. ಸ್ತೋತ್ರ ಮಾಡ್ತಾರೆ ರಮಾದೇವಿಯರು ಅಂಭೃಣಿ ರೂಪದಿಂದ. ಏಳು ನಾರಾಯಣ ಏಳು ಲಕ್ಷ್ಮೀ ರಮಣ ಏಳು ಶ್ರೀಗಿರಿಯೊಡೆಯ ವೆಂಕಟೇಶ, ದಾಸರೆಲ್ಲರೂ ಬಂದು ಧೂಳಿದರು ಶನಗೊಂಡು ಲೇಸಾಗಿ ತಾಳ ತಂಬೂರಿಯ ಪಿಡಿದು, ದಾಸರೆಲ್ಲರೂ ಬಂದು ಧೂಳಿದರು ಶನಗೊಂಡು ಲೇಸಾಗಿ ತಾಳ ತಂಬೂರಿಯ ಪಿಡಿದು, ವಾಸುದೇವನೇ ನಿನ್ನ ನಾಮವನ್ನು ಸ್ಮರಿಸು. ತಮಗೆ ನಾಲ್ಕನೇ ಪ್ರಶ್ನೆಗೆ ಬರ್ತಾ ಇದ್ದೀನಿ, ಕೊನೆ ಪ್ರಶ್ನೆ. ಗರುಡ ಶೇಷ ರುದ್ರರನ್ನು ಲೆಕ್ಕಿಸದೆ ಗರುಡ ಶೇಷ ರುದ್ರರನ್ನು ಲೆಕ್ಕಿಸದೆ ಶ್ರೀಶನ ಕೃಪೆಯಿಂದ ಎಲ್ಲರಲ್ಲೂ ವ್ಯಾಪಾರವನ್ನು ಯಾರು ಮಾಡುವರು?
ಹಾಟಕೋದರ ಪವನರೀರ್ವರು.
ಹ್ಮ್
ಹಾಟಕೋದ್ ಹಾಟಕೋದರ ಪವನರೀರ್ವರು ಅಂದರೆ ಚತುರ್ಮುಖ ಬ್ರಹ್ಮ ಮತ್ತು ವಾಯುದೇವರು ಮಾಡುವರು.
ಹಾ ಹಾಟಕ್ಕೆ ಹೋದರೆ ಹಾ ಸರಿಯಾದ ಉತ್ತರ. ಗರುಡ ಶೇಷ ರುದ್ರನನ್ನೂ ಲೆಕ್ಕಿಸದೆ ಶ್ರೀಶನ ಕೃಪೆಯಿಂದ ಎಲ್ಲರನ್ನು ಎಲ್ಲರಲ್ಲೂ ವ್ಯಾಪಾರವನ್ನು ಯಾರು ಮಾಡ್ತಾರೆ ಅಂತಂದರೆ ಹಾಟಕೋದರನ ಪವನರೀರ್ವರು, ಅಂದರೆ ಬ್ರಹ್ಮದೇವರು ಮತ್ತು ವಾಯುದೇವರು ಅಂತ ಹೇಳಿದ್ರಿ.
ಹಾಟಕೋದರ ಪವನರೀರ್ವರು ವಾಯುದೇವರು.
ಸರಿಯಾಗಿದೆ ಉತ್ತರ. ಮತ್ತೆ ಶ್ರೀ ಭಾರತಿಯು ನೋಡೆ ಮೇಲಾಗಿ ಗರುಡಾಗಿ ರುದ್ರರು ಅಣ್ಣನ ಮಕ್ಕಳು, ಸುರರು ಸನಕಾದಿಗಳು ಪರಮ ಬಾಂಧವರೆನಗೆ, ಸುರರು ಸನಕಾದಿಗಳು ಪರಮ ಬಾಂಧವರೆನಗೆ, ಸ್ಥಿರವಾದ ವೈಕುಂಠವೆನಗೆ ಮಂದಿರವು, ಸ್ಥಿರವಾದ ವೈಕುಂಠವೆನಗೆ ಮಂದಿರವು, ಬಳಿ ಬಳಿರೆಯನ್ನ ಸುಖ ಎಂಬೋದೇ ಸುಖವು, ಕಲಿಕಾಲ ಕಿದಕಿರಲು ಕಾವೇರಿ ರಂಗ, ಬಳಿ ಬಳಿರೆಯನ್ನ ಸುಖ ಎಂಬೋದೇ ಸುಖವೋ, ಬಳಿ ಬಳಿರೆಯನ್ನ ಸುಖ ಎಂಬೋದೇ ಸುಖವೋ. ಇಲ್ಲಿ ಗರುಡ ಶೇಷ ರುದ್ರ ಎಲ್ಲರೂ ಅವ್ರನ್ನ ನಾವು ಪೂಜೆ ಮಾಡಬೇಕು ಹೇಳಿದರು. ಯಾಕೆ ಅಂತಂದರೆ ಅವರೆಲ್ಲರೂ ಕೂಡ ಏನಂದರೆ ಇದರಲ್ಲಿ ಹೇಳಿದರು ನೋಡ್ರಿ, ಏನಂದರೆ ಎಲ್ಲರನ್ನೂ ಕೂಡ ನಾವು ಏನು ಮಾಡ್ಬೇಕಂದ್ರೆ ಸರ್ವ ಸರ್ವಕಾಲದಲ್ಲೂ ಭಕ್ತಿಯಿಂದ ಪೂಜಿಸಬೇಕು. ಅಂದರೆ ಎಲ್ಲ ಪರಮಾತ್ಮನ ಪರಿವಾರ ಅಂತ ಹೇಳಿ ಅದಕ್ಕೆ ಭಾರತೀ ದೇವಿ ಇವರು ವಾಯುದೇವರು ಎಲ್ಲರೂ ಏನಂದರೆ ಪರಮಾತ್ಮನ ಪರಿವಾರದಲ್ಲಿ ಬರತಕ್ಕವರಾಗಿದ್ದರಿಂದ ಅವರೆಲ್ಲರನ್ನೂ ಕೂಡ ನಾವು ಭಕ್ತಿಯಿಂದ ಪರಮಾತ್ಮನಲ್ಲಿ ನಮಗೆ ಎಂಥ ಕಾಲ ಇರಲಿ ರೀ, ಕಲಿಗಾಲ ಇದೆ, ಕಷ್ಟ ಅಲ್ಲೇನ್ರಿ, ಈ ಕಾಲದಲ್ಲೂ ಕೂಡ ನಮಗೆ ಅನುಗ್ರಹ ಮಾಡಿರಿ ಅಂತ ಹೇಳಿ ತಾವು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು.
ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀಲಕುಮಿ ವಲ್ಲಭಗೆ ಸಮ ಕರುಣಾಳುಗಳನ ಕಾಣೆನೆಲ್ಲಿ ಕುಚೇಲನವಲಿಗೆ ಮೆಚ್ಚಿಕೊಟ್ಟನು ಸಕಲ ಸಂಪದವ. ಕೇಳಿದಾಕ್ಷಣ ವಸ್ತ್ರಗಳ ಪಾಂಚಾಲಿಗಿತ್ತನು ದೈತ್ಯನುದರವ ಸೀಳಿ ಸಂತೈಸಿದನು ಪ್ರಹ್ಲಾದನ ಕೃಪಾ ಸಾಂದ್ರ. ದೇವಶರ್ಮ ಹೊಯ ಕುಟುಂಬಕ್ಕೆ ಜೀವನೋಪಾಯವನು ಕಾಣದೆ ದೇವದೇವ ಶರಣ್ಯ ರಕ್ಷಿಸು ರಕ್ಷಿಸೆನೆ ಕೇಳಿ. ತಾನೊಲಿದು ಪಾಲಿಸಿದ ಸೌಖ್ಯ ಕೃಪಾವಲೋಕನದಿಂದ ಈತನ ಸೇವಿಸದೆ ಸೌಖ್ಯಗಳ ಬಯಸುವರಲ್ಪ ಮಾನವರು. ಶ್ರೀನಿವಾಸನ ಪೋಲ್ವ ಕರುಣಿಗಳೀ ನಳಿನ ಜಾಂಡದೊಳು ಕಾಣೆ ಪ್ರವೀಣರಾದವರರಸಿನೋಳ್ಪುದು ಶ್ರುತಿ ಪುರಾಣದೊಳು. ದ್ರೋಣ ಭೀಷ್ಮ ಕೃಪಾದಿಗಳು ಕುರುಸೇನೆಯೊಳಗಿರಲವರವರ ಗುಣಗಳೇನು ನೋಡದೆ ಪಾಲಿಸಿದ ಪರಮಾತ್ಮ ಪರಗತಿಯ. ಚಂಡ ವಿಕ್ರಮ ಚಕ್ರ ಶಂಖವ ತೋಂಡಮಾನ ನೃಪಾಲಗಿತ್ತನು ಭಾಂಡಕಾರಕ ಭೀಮನ ಮೃದ ಭರಣಗಳಿಗೊಲಿದ. ಮಂಡೆ ಒಡೆದ ಕಾಶರಾಜನ ಹೆಂಡತಿಯ ನುಡಿ ಕೇಳಿ ಮಗಳಿಗೆ ಗಂಡನೆನಿಸಿದ ಗಹನ ಮಹಿಮಗದಾಬ್ಜಧರ ಪಾಣಿ.